ಇಲ್ಲಿದ್ದೀರಾ ನೀವು? ಎಲ್ಲೆಲ್ಲ ನೋಡ್ಕೋದು ನಿಮ್ಗೆ ಹೇಳಿ? ಹಾ, ಎಲ್ಲಾ ಕಡೆ ಹುಡುಕ್ಬಿಟ್ಟೆ, ನೋಡಿದ್ರೆ ಎಲ್ಲಿದ್ದೀರಾ?
ಅಲ್ಲ, ಯಾರು ಅಂತಾನೆ ಗೊತ್ತಾಗಿಲ್ಲ.
ಏ ಬಾವಾ, ಹಿಂಗೆಲ್ಲ ಕೇಳ್ಬೇಡಿ ಬಾವಾ, ಸರಿನಾ?
ಯಾವ್ದೋ ಕಸ್ಟಮರ್ ಅಂತ
ಓಹೋ, ಹಿಂಗೆಲ್ಲ ಹೇಳ್ಬೇಡಿ, ಬೇಜಾರಾಯ್ತದೆ ಬಾವಾ, ಸರಿನಾ?
ನೀವು ಯಾರು ಅಂತಾನೆ ಗೊತ್ತಿಲ್ಲ.
ಏನಕ್ಕ ಹಿಂಗೆ ಹೇಳ್ತಾವ್ರೆ ಇವರು?
ಅಲ್ಲ ರೀ, ಎಲ್ಲೆಲ್ಲಂತ ಹುಡ್ಕೋದು ನಾವು?
ನೀವು ನೀವು ಯಾರಂತಾನೂ ಗೊತ್ತಿಲ್ಲ, ಅವ್ರು ಯಾರಂತಾನೂ ಗೊತ್ತಿಲ್ಲ.
ನೀವು ನಿನ್ನೆ ಜಗಳ ಆಡ್ಕೊಂಡ್ ಮನೆಯಿಂದ ಬಂದ್ರೆ ಎಷ್ಟ್ ಸತಿ ಫೋನ್ ಮಾಡಿದ್ರೆ ನೀವು ಕಾಲ್ ಪಿಕ್ ಮಾಡ್ತಿದ್ದೀರಾ?
ನಿನ್ನೆ ಜಗಳ ಆಡ್ಕೊಂಡ್ ಬಂದ ಮನೆಯಿಂದ. ಎಲ್ಲಿರೋದು ನಿಮ್ಮ ಮನೆ?
ಯಾಕೆ ನಿಮ್ಗೆ
ಮನೆಯಲ್ಲಿರೋದು?
ನೋಡಿ, ಹಿಂಗೆಲ್ಲ ಕೇಳ್ಬೇಡಿ ಬಾವಾ.
ಗೊತ್ತಿಲ್ವಾ?
ಸರಿ ಹೇಳಿ ಹೋಗ್ಲಿ, ಅಟ್ಲೀಸ್ಟ್ ನಾವು ಕೇಳ್ತಾ ಇದೀರಲ್ಲ ಹೇಳಿ.
ಓಹೋ, ನಿನ್ನೆ ನೀನ್ ಏನೋ ಒಂದು ಇಬ್ರು ಜಗಳ ಮಾಡ್ಕೊಂಡು ಈಚೆ ಬಂದ್ಬಿಟ್ಟಿದ್ಯಾ?
ಏನಕ್ಕೆ ಮಾಡ್ದೆ ನಾನು ಜಗಳ?
ಇವಾಗ ಚಿಕ್ಕ ವಿಷಯ ರೋಡಲ್ಲಿ ಮಾತಾಡಕ್ ಆಗತ್ತಾ?
ಚಿಕ್ಕದು ಬೇಡ ದೊಡ್ಡದು ಬೇಡ, ಫಸ್ಟ್ ಆಫ್ ಆಲ್ ನೀವು ಯಾರು,
ಅಲ್ಲ ನಂಗ
ನಾನು ನಿಮ್ಮ ಮಚ್ಚ ತಾನೆ?
ಎಲ್ಲಿ, ಯಾವಾಗಿಂದ?
ನೋಡು, ತುಂಬಾ ಚೇಂಜ್ ಆಗ್ಬಿಟ್ಟಿದ್ಯಾ ಬಾವಾ ನೀನು, ಸರಿನಾ?
ಸರ್ ನೀವು ಸುಮ್ಮನೆ ಹೋಗಿ ಸರ್.
ಬಾಯಿಲು ನಿಮಿಷ, ನೀನ್ ಹಿಂಗೆಲ್ಲ ಮಾಡೋದು ತಪ್ಪು ನೀನು, ಸರಿನಾ? ಪಬ್ಲಿಕ್ ಅಲ್ಲಿ
ಅಲ್ಲ ರೀ, ಈಗ ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ವಿಷಯ ಬರುತ್ತೆ ಹೋಗುತ್ತೆ, ಹಂಗಂತ ಹೇಳ್ಬಿಟ್ಟು ನೀವು ಜಗಳ ಆಡ್ಕೊಂಡ್ ಬಂದ್ಬಿಟ್ರೆ
ಹ್ಮ್
ಎಷ್ಟ್ ಸತಿ ನಿಮಗ್ ನಾನು ಎಲ್ಲೆಲ್ಲ ಅಂತ ಹುಡುಕಿದೀನಿ ಗೊತ್ತಾ?
ಬಿಡಿ, ಕಟ್ ಮಾಡಿ ಅದು, ಸರಿನಾ?
ಸರ್ ರಾಂಗ್ ಹಲೋ
ಆ ಇರ್ಲಿ ಇರ್ಲಿ, ಪರವಾಗಿಲ್ಲ.
A few moments later.
ಅಲ್ಲ ರೀ, ನೀವು ಅವರೆಲ್ಲ ಕಾಲ್ ಮಾಡಿದ್ರೆ ಮಾತಾಡ್ತೀರಾ, ನಾನ್ ನಿಮ್ಗೆ ಎಷ್ಟ್ ಸತಿ ಫೋನ್ ಮಾಡಿದೀನಿ, ಫೋನ್ ಆಫ್ ಮಾಡ್ಕೊಂತಿದ್ದೀರಾ?
ಮಾಡಿ ಮೇಡಮ್, ಇವಾಗ ಇವಾಗ ಮಾಡಿ.
ಈಗ ನಾನ್ ಟೆನ್ಷನ್ ಅಲ್ಲಿ ಫೋನ್ ಎಲ್ಲ
ಎಲ್ಲಿ ಫೋನೇ ಹೊಡೆದಾಕ್ಬಿಟ್ಟು ಹೋಗಿದ್ದೀರಲ್ಲ
ಫೋನ್ ಹೊಡೆದಾಕ್ಬಿಟ್ಟು ಹೋಗಿದ್ದೀನ ಸರ್?
ತಗೊಂಬರ್ಲ, ಎಲ್ಲ ಹೊಡೆದಾಕಿದಿರಲ್ಲ.
ನಿಮ್ಮ ಫೋನಲ್ಲಿ ಮಾಡಿ.
ಅಪ್ಪ. ನನ್ ನನ್ ನಾನೇನಕ್ಕೆ ನಿನ್ನ ನಂಬರ್ ಇಟ್ಕೊಂಡು ಹೇಳು? ಯಾವಾಗ ಒಂದು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನೇನ್ ಅಂತ ಇದ್ದೀನಿ,
ಮಚ್ಚ ಅಂತೀರಾ, ಬಾವ ಅಂತ ಇದ್ದೀರಾ,
ನೀವೇ ತಾನೇ ಹೇಳಿರೋದು
ಇವಾಗ ಒಂದು ಅವತ್ತು ದೊಡ್ಡ ಜಗಳ ಆಗೋಯ್ತು. ಜಗಳ ಆದಾಗ ನನಗೂ ನಿನ್ಗೂ ನಾನು ಸಮಾಧಾನ ಬಿಟ್ಬಿಟ್ಟಿದೆ.
ಯಾವತ್ತು
ಇವಳು ಬಂದ್ಲು, ಮನೆಗೆ ಬಂದ್ಬಿಟ್ಲು, ನನಗೆ ನಾನು ನಮ್ಮ ಬಾವ ಕಿತ್ತಾಡ್ಕೊಂಬಿಟ್ಟೆ ಅನ್ಬಿಟ್ಟು ಎಲ್ಲ ಆದ್ಮೇಲೆ ಹಿಂಗೆ ಹೇಳೋದು, ಸರಿನಾ?
ಸರ್? ನೀವು ಯಾರಂತಾನೆ ಗೊತ್ತಿಲ್ಲ ಸರ್. ನೀವು ಏನೋ ಒಂದು ಪ್ರೂಫ್ ತೋರಿಸಿ ಇವಾಗ ನೋಡಿ.
ಪ್ರೂಫ್ ಏನ್
ಹೊಸ್ದಾಗಿ ಮೇಡಮ್ ಅಂತೆಲ್ಲ ಮಾತಾಡ್ತಿರೋದು, ಹೊಸ್ದಾಗಿ ಮೇಡಮ್ ಅಂತೆಲ್ಲ ಮಾತಾಡ್ತಿರೋದು.
ಪ್ರೂಫ್ ಏನ್?
ಹೊಸಬ್ರು ಕಾಣಿಸಿದ್ಮೇಲೆ ನಮ್ಮ ಮೇಡಮ್ ಅಂದ್ರೆ ನಿಮ್ಗೆ ಏನಂತಾರೆ ಮೇಡಮ್? ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಏನ್ ಸರ್ ಈ ತರ ಹೇಳ್ತೀರಾ?
ಮದ್ವೆ ಆಗಕ್ ಮುಂಚೆ ನೀವು ಯೋಚನೆ ಮಾಡ್ಬೇಕಿತ್ತು, ಸರಿನಾ? ಮದ್ವೆ ಆಗ್ಬೇಕು ಅಂತ ನೋಡು.
ಯಾವಾಗ ಮದ್ವೆ ಆಗಿದ್ದೆ
ಅದನ್ನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ನಿಮ್ಗೆ ನೆನ್ಪಿಲ್ವಾ ಹಂಗಾರೆ?
ನೋಡಿ ಮ್ಯಾಮ್, ನೀವು ನಾನು ಪ್ರೂಫ್ ತೋರಿಸ್ತೀನಿ ನನ್ಗೆ ಮದ್ವೆ ಆಗಿದೆ ಅಂತ, ಸರಿನಾ? ನಿಮ್ಗೆ ಮದ್ವೆ ಆಗಿದೆ ಅಂತ ನಂಗೆ ಬನ್ನಿ.
ನಾನಲ್ದೆ ಇವಾಗ ಬೇರೆ ಮದ್ವೆ ಬೇರೆ ಆಗಿದ್ದೀರಾ?
ನಮಗ್ ಮದ್ವೆ ಆಲ್ರೆಡಿ ಏಳು ವರ್ಷ ಆಗಿದೆ, ಇಬ್ಬರು ಮಕ್ಳವ್ರು ನಮ್ಗೆ.
ಓ, ಇದೆಲ್ಲ ಹೇಳೇ ಇಲ್ವಾ?
ಬಿಡಿ, ಇವೆಲ್ಲ ಬೇಡ.
ನನಗ್ ಗೊತ್ತೇ ಇಲ್ಲ ಇದು.
ಬಿಟ್ರೆ ಇನ್ನು ಏನೇನು ಹೇಳ್ತೀವಿ ಅಲ್ಲ.
ಹೇಳೇ ಇಲ್ವಾ ಇದು ವಿಷಯ ಇದು?
ನಮ್ಗೂ ನಿಮ್ಗೂ ನೋಡಾಕಾದ್ರೆ ಒಂದ್ ಸ್ವಲ್ಪ ಆದ್ರೂ ಬೇಡವಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ ಸರ್. ಏನ್ ಸರ್ ನೀವು
ಓ,
ನೀವೇನಂದ್ರೆ ಹೇಳಿ, ಆ ಅಂದ ಚಂದನ ಇಂಪಾರ್ಟೆಂಟ್ ಅಂತ ತಾನೇ ನೀವ್ ಹೇಳಿ, ನಾನು ತುಂಬಾ ಪ್ರೀತಿಸ್ತೀನಿ ಅಂತ.
ಈ ತರ ಡೈಲಾಗ್ಗಳು ಬೇಡ ಮೇಡಮ್. ಸುಮ್ಮನೆ ಏನೋ ಬೇರೆ ಕೆಲಸ ಇದೆ ನೋಡಿ ಮೇಡಮ್.
ನೋಡಿ, ಜನ ಎಲ್ಲ ನೋಡ್ತಾ ಇದಾರೆ, ನಾನ್ ಸುಮ್ನೆ ಬಂದು ಏನಕ್ಕೆ ಹೇಳಿ ಇಲ್ಲಿ ಮಾತಾಡ್ಲಿ?
ನೋಡಿದ್ರೆ ನಾವೇನ್ ಮಾಡೋಣ ಮೇಡಮ್, ನಮ್ ಕೆಲ್ಸಕ್ಕೆ ನಮ್ ಇರ್ತೇವೆ
ಇನ್ನೂ ಒಂದ್ ಮದ್ವೆ ಆಗ್ಬಿಟ್ಟಿದ್ಯಾ? ಥೂ ಅಪ್ಪ,
ಈಗ ನನಗ್ ಸ್ವಲ್ಪ ವಿಷ ತಂದು ಕೊಟ್ಬಿಡು.
ಸರ್. ಯಾವ ಊರು ಸರ್ ನಿಮ್ದು?
ನೋಡಿ, ಎಲ್ಲ ಹಿಂಗೆಲ್ಲ ಕೇಳ್ಬೇಡಿ, ನನ್ಗೆ ತುಂಬಾ ಬೇಜಾರಾಯ್ತದೆ, ಹೇಳ್ತಾ ಇದೀನಿ.
ಇನ್ನೇನ್ ಕೇಳೋಣ ಹೇಳಿ?
ಸುಮ್ನೆ ಮನೆ ಕರ್ಕೊಂಡು ಹೋಗಿ ಸುಮ್ನೆ ಎಲ್ಲ ನೋಡ್ತಾರೆ ಸುಮ್ನೆ, ಸರಿನಾ?
ಅಲ್ಲ, ಇನ್ನೇನ್ ಕೇಳೋಣ ಹೇಳಿ?
ಸರಿ, ಇವಾಗ ಜನ ಎಲ್ಲ ನೋಡ್ತಾ ಇದಾರೆ, ಆಯ್ತು ಬನ್ರಿ ಮನೆಗೆ ಹೋಗೋಣ ಬನ್ನಿ ಹೋಗಿ.
ಎಲ್ಲಿದೆ ಮನೆ?
ಹಂಗಾರೆ ಮೋಸದ ಮದ್ವೆ ಆಗಿದ್ದಿದ್ದು ಇವ್ರಿಗೆ.
ಅಲ್ಲ, ಎಲ್ಲಿದೆ ಮನೆ?
ಎಷ್ಟೆಲ್ಲ ಮಾತಾಡಿ ನೀವು ನಂಬ್ಸ್ ನನ್ನ ಮದ್ವೆ ಆಗ್ಲಿಲ್ಲ.
ಒಂದ್ ಕೆಲಸ ಮಾಡಿ ಮೇಡಮ್, ಸುಮ್ಮನೆ ಇಲ್ಲೇ ಮೇಲೆ ಪೊಲೀಸ್ ಸ್ಟೇಷನ್ ಇದೆ, ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಒಂದು ಫೋನ್ ಮಾಡ್ಸಿ ನಂಬರ್ ಕೊಡ್ತೀನಿ, ಟಕ್ಕಂತ ಬರ್ತೀನಿ, ಒಂದು ಐದು ನಿಮಿಷ ಕೆಲಸ ಮುಗಿಸಿ.
ಸರಿ ಆಯ್ತು, ನಾನು ಅಲ್ಲಿ ಹೋಗ್ತೀನಿ ಇವಾಗ. ನೀವು ಒಂದ್ ನಿಮಿಷ ಫಸ್ಟ್.
ಈ ತರ ಈ ತರ ಎಲ್ಲ ಮರ್ಯಾದೆ ತಗೊಳಕ್ ನಂಗೆ ಇಷ್ಟ ಇಲ್ಲ ಬಾವಾ, ಸರಿನಾ?
ಮತ್ತೆ ಹಂಗಾರೆ ಹೋಗಿ ಸುಮ್ಮನೆ, ಯಾಕೆ ನಮ್ ತಲೆ ತಿಂತೀರಾ?
ಹೋಗಿ ಎಲ್ಲ ನೀವು ಬನ್ನಿ ಹೋಗೋಣ. ನೋಡಿ, ಸಾವಿರ ಜಗಳ ಬರ್ತದೆ, ಸಾವಿರ ಜಗಳ ಹೋಯ್ತದೆ.
ಬನ್ನಿ ಹೋಗೋಣ ಬನ್ನಿ. ಸರಿ ಬನ್ನಿ, ಸ್ಟೇಷನ್ಗೆ ಹೋಗೋಣ ಬನ್ನಿ,
ಹಾ
ಆಯ್ತು ಹೋಗೋಣ, ನಿಮಿಷ ನಿಂತ್ಕೊಳ್ಳಿ.
ಹಂಗೆ ನಡ್ಕೊಂಡು ಹೋಗೋಣ ಬನ್ನಿ. ಸುಮ್ಮನೆ ನಮ್ದು ಕೆಲ್ಸಗಳಲ್ಲಿ ಇದ್ರಿ ಸುಮ್ಮನೆ.
ಹಾ ನೋಡಿಲಿ ಕೆಲ್ಸ ನಮ್ಗೇನ್ ಕೆಲ್ಸ ಇಲ್ವಾ ಬೇರೆದು? ಎಲ್ಲ ನಿಮ್ದು ಯಾವಾಗ ನೀವು ಕಿತ್ತಾಡೋದು ಒಂದ್ ಮಾಡೋದೇ ನಾನು ಇರೋದು.
ಮತ್ತೆ ಬೇರೆ ಕೆಲಸ ಇದೆಲ್ಲ ಹೋಗಿ ಅವ್ರದ್ದೇನೋ ಅವ್ರು ನೋಡ್ಕೊತಾರೆ ಹೋಗಿ.
ಹಾ ಯಾವಾಗ ನಿಮ್ದು ಯಾವಾಗ ಪದ್ಧತಿ ಇದ್ದಿದ್ದೆ?
ಹಾ ಇದ್ದಿದ್ದೆ ಯಾವ್ದು ರೀತಿ ಇದ್ದೆ.
ಹಾ
ಒಂದ್ ತಿಂಗಳಲ್ಲಿ ಒಂದ್ ಹದಿನೈದು ಇಪ್ಪತ್ತು ದಿನನಾದ್ರೂ ಬರೀ ಜಗಳನೇ.
ಮದ್ವೆ
ನಾನು ಏನಕ್ಕೆ ಹೇಳು ಮದ್ವೆ ಆಗಿದ್ದ ಹಂಗಾರೆ?
ಎಷ್ಟು ವರ್ಷ ಆಯ್ತು ಮೇಡಮ್ ನಿಮ್ ಮದುವೆ ಆಗಿ?
ಏನ್ ನಿಮ್ಗೆ ಅಷ್ಟು ನೆನ್ಪಿಲ್ವಾ? ನಾನ್ ಮಾತಾಡ್ತಿದ್ದೀನಿ, ಅವ್ರ ಫೋನಲ್ಲಿ ಏನೋ ನೋಡ್ತಾ ಇದ್ದಾರೆ.
ಸ್ವಲ್ಪ ಮೊಬೈಲ್ ಮೊಬೈಲ್ ಎತ್ತಿಡಿ, ನಾವು ಮಾತಾಡ್ತಾ ಇಲ್ಲ ನಿಮ್ಮ ಹತ್ರ ಇಲ್ಲಿ.
ನಮ್ ಮೊಬೈಲ್ ನೋಡಿಲ್ಲ ಅಂದ್ರೆ ಮೇಲಿಂದ ನಮ್ಗೆ ಹಾಕೊಂಡು ಗುಮ್ತಾರೆ. ಸುಮ್ಮನೆ ರೀ ಸರ್, ನೀವು
ನಾನ್ ಏನ್ ಮಾಡ್ಬೇಕು ಹಂಗಾರೆ?
ಯಾ ಮೇಲಿಂದ ಯಾರು ಗುಮ್ತಾರೆ? ಮೇಲೆ ಆಫೀಸ ಇದೆಯಾ?
ನಮ್ಮ ಮೇಲೆ ಇರೋದು ಆಫೀಸೇ.
ಹ್ಮ್ ಸರಿ ಆಯ್ತೇನೋ ಒಂದ್ ಆಗೋಯ್ತು, ಬನ್ನಿ ಹೋಗಿ ಸುಮ್ಮನೆ ಸಂಸಾರ ಮಾಡ್ರಿ. ಎಲ್ಲ ಸುಮ್ಮನೆ ಎಲ್ಲ ನೋಡೋ ತರ ಮಾಡ್ಬೇಡ್ರಿ. ಒಳ್ಳೆ ಏ ಯಾವ ಇದು ನಮ್ಗೆ ಇನ್ನೇನ್ ಬೇರೆ ಕೆಲಸ ಇರಲ್ವಾ ಹೇಳಿ? ನಿಮ್ಮಿಬ್ರು ಜಗಳ ನೋಡ್ಕೊಂಡಿರೋದ ನಾವು.
ಏನೋ ನೋಡಿ, ಏನೋ ಮಾಡಿ ನಿಮ್ಮ
ಸಿಕ್ತಾ ಅಂತೂ ರೋಡಿಗೆ ಬಂದ್ರೆ ಜನ ಎಲ್ಲ ನೋಡ್ ನಗಾಡ್ತಾ ಇದಾರೆ, ಇವ್ರು ಬೇರೆ ಮದ್ವೆ ಅಂತಿದ್ದಾರೆ.
ನಾನ್ ಹೇಳ್ದೆ ಆರ್ಸ್ಕೊಳ್ಳೋದು ಕರೆಕ್ಟ್ ಆಗಿರೋರು ಆರ್ಸ್ಕೋ, ಇಲ್ಲಂದ್ರೆ ಇಂಥವ್ರು ಇಂಥವ್ರ ಏನ್ ಸಿಗ್ತಾರೆ?
ನೋಡಿ, ನಿಮ್ಮನ್ನ ನಾನು ಇಷ್ಟು ಪ್ರೀತಿ ಮಾಡಿದ್ಕೆ ಇವ್ರ ಬಾಯಿಂದ ಇದೆಲ್ಲ ಕೇಳ್ಬೇಕಾ ನಾನು?
ನಮ್ಗೆಲ್ಲ ಲವ್ ಮಾಡೋ ಟೈಮು ಇಲ್ಲ, ಆ ಥರ ಮಾಡೋ ಇಲ್ಲ ಬಿಡಿ.
ಹ್ಮ್ ಎಲ್ಲ ಮದ್ವೆ ಎಲ್ಲ ಆದ್ಮೇಲೆ ಇದೇ ಹೇಳೋದು ಕತೆಗಳು, ಸರಿನಾ?
ಹಾ ಕರೆಕ್ಟ್ ಬಿಡಿ. ಹಾ
ಅದು ಲವ್ ಮಾಡಕ್ ಮುಂಚೆ ಯೋಚನೆ ಮಾಡ್ಬೇಕಿತ್ತು.
ನಾವೆಲ್ಲ ಲವ್ ಮಾಡೋ ಮಕಾನೇನ್ರಿ ನಮ್ದು.
ಇನ್ನೇನು ಏನಾಗಿದೆ ಮಕಾಗೆ?
ಸುಮ್ಮನೆ ಕಾಮಿಡಿ ಮಾಡ್ತೀರ ನೀವು ಬೆಳಗ್ಗೆ ಬೆಳಗ್ಗೆ.
ಯಾಕ್ರಿ ಈ ತರ ಮಾತಾಡ್ತಾ ಇದ್ದೀರಾ?
ಅದಕ್ ಮುಂಚೆ ಮೇಕಪ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಲವ್ ಮಾಡ ಲವ್ ಮಾಡೋ ತರ ಆಕ್ಟಿಂಗ್ ಮಾಡ್ಬಿಟ್ಟು ಮದ್ವೆ ಆಗ್ಬಿಡೋದು.
ಡೈಲಿ ಪ್ಯಾರಂಗ್ಗಳಲ್ಲಿ ಹಾಕೊಂಬಂದು ರೋಡಲ್ಲಿ ತಿರ್ಗ್ತಾ ಇದ್ದೆ ನಾನು.
ಇವಾಗ
ಪ್ಯಾರಂಗ್ಗಳಲ್ಲಿ ಹಾಕೊಂಬಂದು ರೋಡಲ್ಲಿ ತಿರ್ಗ್ತಾ ಇದ್ದೆ ನಾನು.
ಇವಾಗ ಪೈಂಟ್ ಹೊಡ್ಸ್ಬಿಡೋದು.
ನೀವು
ಇವಾಗ ಕೂದಲೆಲ್ಲ ಹೋಗ್ಸ್ಕೊಬಿಟ್ಟು ಆಮೇಲೆ
ಇವಾಗೆಲ್ಲ ಎಲ್ಲರಿಗೂ ಹೋಗುತ್ತೆ,
ಏನ್ ಎಲ್ರಿಗೂ ಗೊತ್ತು?
ಹೋಗುತ್ತೆ, ನೀ ಗೊತ್ತು ಅಲ್ಲ, ಕೂದಲು ಎಲ್ಲರಿಗೂ ಹೋಗುತ್ತೆ.
ಫಸ್ಟ್ ಹೆಂಡ್ತಿಗೂ ಹಂಗೆ ಮರ್ಸಿರೋದಾ?
ಹಾ ಹೌದು,
ಗೊತ್ತು, ನೋಡಿದ್ರೆ ಗೊತ್ತಾಗತ್ತೆ.
ಧೈರ್ಯ ಇದೆ
ನಿಮ್ಮಂತವ್ರೆಲ್ಲ ಇದ್ದ ಮೇಲೆ ಈ ತರ ಮಾತುಗಳು ಕೇಳಿಸ್ಕೋಬೇಕು.
ಹಾ ನಮ್ಮಂತವ್ರಲ್ಲ, ನಿಮ್ಮಂತವ್ರು ಎರಡೆರಡು ಮದ್ವೆ ಆಗ್ತಿರಲ್ಲ ಸುಳ್ಳು ಹೇಳ್ಬಿಟ್ಟು ಫ್ಯಾಮಿಲಿಗೆ.
ಹೋಗ್ರಿ ಸುಮ್ನೆ, ಬೆಳಗ್ ಬೆಳಗ್ಗೆ ಟೆಂಪರ್ ಹತ್ತಿಸ್ಬೇಡ್ರಿ.
ನಾನ್ ಏನ್ ಮಾಡ್ಬೇಕು ಇವಾಗ ಅಂತ?
ನನಗೆ ನಮ್ಮ ಮನೆಗಂತೂ ಬರ್ಬೇಡಪ್ಪ ನೀನು, ನೋಡು, ನೀನು ಹೋಗು ಅವ್ರ ಜೊತೆ ನೀನ್ ಸಂಸಾರ ಮಾಡು.
ರೀ, ನಾನ್ ಏನ್ ಮಾಡ್ಬೇಕು? ನನ್ ಮನೆಗೂ ಸೇರ್ಸಲ್ಲ, ನೀವ್ ನೋಡಿದ್ರೆ ಬೇರೆ ಹೆಂಡ್ತಿದ್ರೆ ನಾನ್ ಏನ್ ಮಾಡ್ಬೇಕು ಹೇಳಿ?
ನಿಮ್ಗೇನ್ ಅನ್ಸುತ್ತೆ ಅದ್ ಮಾಡ್ಕೊ ಹೋಗಿ.
ನನಗ್ ಯಾಕೆ ಮೋಸ ಮಾಡಿದ್ರಿ ನೀವು?
ನಾನೇನ್ ಮೋಸ ಮಾಡಿಲ್ಲ. ಆತರ ಮೋಸ ಮಾಡಿದ್ರೆ ಕೂತ್ ತಗೊಂಬಂದ್ ಮುಂದೆ ಇಡಿ, ಯಾವಾಗ್ಲೇ ಮಾತಾಡೋಣ.
ನೀವ್ ಅದ್ ಪ್ರೂಫ್ ಸಿಗ್ಬಾರ್ದಂತ ತಾನೇ ಫೋನ್ ಎಲ್ಲ ಹೊಡ್ದಾಕ್ ಜಗಳ ಆಡ್ ಬಂದಿರೋದು.
ಈ ತರ ಬಿಲ್ಡಪ್ ಮಾತುಗಳು ಬೇಡ ನಮ್ಮ ಹತ್ರ. ಹೋಗಿ ಸುಮ್ನೆ ಕೆಲ್ಸಗಳು ನೋಡಿ.
ಇಲ್ಲಿ ಬಿಲ್ಡಪ್ ಮಾಡಕ್ಕೇನೋ ಬಂದಿಲ್ಲ, ಇಲ್ಲಿ ಒಂದ್ ಮಾಡಕ್ ಬಂದಿದೀನಿ ಇಲ್ಲಿ, ಸರಿನಾ?
ಅಪ್ಪ ಒಂದ್ ಮಾಡೋರ್ ತರ ಇದ್ರೆ ಹಿಂಗಿರ್ತೀರ ನೋಡಕ್ ನೀವು.
ತಮ್ಮನಾಗಿ ಹೆಂಗಿದೀನಿ ಒಳ್ಳೆ ಹೆಂಗಿರ್ಬೇಕು, ಮನ್ಷ್ ಚೆನ್ನಾಗಿರ್ಬೇಕಷ್ಟೇ, ಸರಿನಾ? ಬೇರೆಯವ್ರಾಗಿದ್ರೆ ಬಂದ್ ಎತ್ ತಗೋದು ಹೊಡಿಯೋರು. ನಾವ್ ಹಂಗಿಲ್ಲ, ನಮ್ಮ ಮನ್ಸು ನೋಡಿ ಫುಲ್ ಶುದ್ಧ. ಅದಕ್ಕೆ ಬಂದು ಇಲ್ಲಿ ಯುದ್ಧ ಮಾಡ್ತಾರೆ, ಬಂದ್ ಮಾಡ್ತಾ ಇರೋದು ಇಲ್ಲಿ ಮಾತಾಡ್ತಾ ಇರೋದು.
ತುಂಬಾ ಶುದ್ಧವಾಗಿ ಇದ್ದೀರಾ, ತುಂಬಾ ಯುದ್ಧನೂ ಮಾಡ್ತಾ ಇದ್ದೀರಾ.
ಹ್ಮ್ ಇನ್ ಹೆಂಗಿದೀನಿ ಮತ್ತೆ ನೋಡಕ್ಕೆ?
ಸುಮ್ನೆ ಯಾಕೆ ಬೆಳಗ್ಗೆ ಬೆಳಗ್ಗೆ ಏನ್ ಮಾಡೋಣ ಅಂತ ಬಂದಿದ್ದೀರಾ?
ಬೆಳಗ್ಗೆ ಎಲ್ಲ ಸ್ವಾಮಿ
ಅಲ್ಲಲ್ಲ ಹೋಗ್ಲಿ, ಮಧ್ಯಾಹ್ನನೇ ಆಗ್ಲಿ, ಏನ್ ಮಾಡೋಣ ಅಂತ ಬಂದಿದ್ದೀರಾ? ಏನ್ ಮಾತಾಡ್ತಾ ಇದ್ದೀರಾ?
ಹಾ, ನನ್ ಜೀವನ ಸರಿ ಮಾಡೋಣ ಅಂತ ಕರ್ಕೊಂಡ್ ಬಂದಿರೋದಷ್ಟೇ.
ಸುಮ್ನೆ.
ಯಾವ್ದು
ಬಾವಾ ನೋಡಿ, ಏನೇ ಒಂದ್ ತಪ್ಪಾಗಿದ್ರೆ ಸರಿ ಮಾಡ್ಕೊಳ್ಳಿ, ಜಗಳ ಎಲ್ಲ ಬೇಡ ಬಾವಾ, ಚೆನ್ನಾಗಿರಲ್ಲ ಬಾವಾ.
ಏನ್ ಜಗಳ ಮಾಡ್ಕೊಂಡಿದೀನಿ ಹೇಳಿ ಹೋಗ್ಲಿ, ಅವ್ರನ್ನೇ ಹೇಳಕ್ ಹೇಳಿ, ಏನ್ ಜಗಳ ನಮ್
ಆಯ್ತು,
ಏನವಾ?
ಏನು ನಿನ್ನೆ ನಮ್ ವೆಡ್ಡಿಂಗ್ ಆನಿವರ್ಸರಿ, ನಾನ್ ನಿಮ್ಮ ಹತ್ರ ಏನ್ ಕೇಳ್ದೆ ಏನ್ ಕೇಳ್ದೆ ಹೊರಗಡೆ ಕರ್ಕೊಂಡು ಹೋಗಿ ಅಂತ ಅಷ್ಟೇ ತಾನೇ ಹೇಳಿದ್ದು.
ನಿನ್ನೆನಾ ವೆಡ್ಡಿಂಗ್ ಆನಿವರ್ಸರಿ? ಏನ್ ಏನ್ ಹಾ ಹಾ
ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ಮಾತ್ ಬರುತ್ತೆ ಹೋಗುತ್ತೆ, ಅದಕ್ಕಂತ ಹೇಳ್ಬಿಟ್ಟು ಫೋನ್ ಹೊಡೆದಾಕಿ ಮನೇಲೆಲ್ಲ ಜಗಳ ಮಾಡಿ ಹೊಡ್ಕೊಂಡ್ ಬಂದ್ಬಿಟ್ರೆ ನಾನು ಏನ್ ಮಾಡ್ಬೇಕು ಒಬ್ಳೆ?
ಸರಿ ಸರ್, ನೀವು ಹೋಗಿ ಸರ್, ಇವ್ರನ್ನ ಕರ್ಕೊಂಡು ಹೋಗಿ.
ಹ ಸರಿ, ನಾನು ಹೋಗಿರ್ತೀನಿ, ಏನೋ ಮಾತಾಡ್ಕೊಂಡು ಬಾ.
ನೀವು ಹೋಗಿ. ಹ್ಮ್, ಸರಿ ಮಾತಾಡೋದೇನಿಲ್ಲ, ಆರಾಮಾಗಿ ನಿಂತ್ಕೊಳ್ಳಿ, ಒಂದೊಂದು ಹಾಫ್ ಅನ್ ಅವರ್ ಕೆಲಸ ಇದೆ.
ಸೈಡಲ್ಲಿ ಇರಲ್ಲ ನಾನು, ನೀವಿಬ್ರು ಮಾತಾಡ್ಕೊಳ್ರಿ, ಸೈಡಲ್ಲಿ ಇರ್ತೀನಿ.
ಇನ್ನೇನ್ ಮನೆಗೆ ಹೋಗಿ ಸರ್, ನಿಮ್ಗೆ ನಿಮ್ಗೆ ಮನೆ ಇಲ್ವಾ ಸರ್?
ಆಮೇಲೆ ನಾನು ಹೋದ್ಮೇಲೆ ನೀನು ಹಾಕೊಂಡು ಹಿಡ್ಕೊಂಡು ಹೊಡೆದಾಕ್ಬಿಟ್ರೆ ಆಮೇಲೆ ನೀನು
ಆ ರೋಡಲ್ಲಿ ತುಂಬಾ ಜನ ಅವ್ರೆ ಬಿಡಿ, ತಲೆ ಕೆಡಿಸ್ಕೊಳ್ಳಿ.
ಬೇರೆಯವ್ರ
ರೋಡಲ್ಲೆಲ್ಲ ಮನೆಗ್ ಹೋದ್ಮೇಲೆ
ಇವ್ರು ಅಷ್ಟೊಂದು ಹೊಡ್ಸ್ಕೊಳ್ಳೋ ಅಷ್ಟು ದೊಡ್ಡವರಲ್ಲ ಬಿಡಿ.
ಅಣ್ಣ, ನಾವು ಬೇರೆಯವ್ರು ಯಾರು ನೋಡ್ಕೊಂಡು ನಾ ಮದ್ವೆ ಮಾಡಿಲ್ಲ, ಸರಿನಾ?
ಹಾ
ನನ್ಗೂ ಒಂದು ಭಯ ಅನ್ನೋದಿದೆ, ನನಗೂ ಪ್ರೀತಿ ತುಂಬಾ ಇದೆ ಅವಳ ಮೇಲೆ,
ನಾವು ತಾನೇ ಲವ್ ಮ್ಯಾರೇಜ್ ಮಾಡ್ಕೊಂಡು ನೀವು ತಾನೇ ಹೇಳಿದ್ದು, ಹೋಗ್ರಿ.
ಸರಿನಾ? ಸರಿ, ಏನ್ ಹೇಳ್ಬೇಕು ಹೇಳಪ್ಪ, ಮಾತಾಡು. ನಾನು ಅಲ್ಲಿ ಸೈಡಲ್ಲಿ ನಿಂತಿರ್ತೀನಿ, ಹಿಂಗ್ ತಿರ್ಕೊಂಡಿರ್ತೀನಿ, ಏನ್ ಮಾತಾಡ್ತೀಯ ಮಾತಾಡ್ಕೋ ನೋಡೋಣ.
ಇಲ್ಲ, ನಿನ್ ಜೊತೆಗಿರು.
ಇಲ್ಲೇ ಇರ್ತೀನಿ ನಾನು,
ಸುಮ್ನೆ ಜೋರಾಗಿ ಮತ್ತೆ ಮತ್ತೆ ರೋಡಲ್ಲಿ ಜಗಳ ಆಡಿ ಮರ್ಯಾದೆ ತೆಕ್ಕೊಳಕ್ ಇಷ್ಟ ಇಲ್ಲ.
ಜಗಳ ಆಗಲ್ಲಲ್ಲ ಬಾವ ಅಂತವ್ರಲ್ಲ, ಇವಾಗೇನೋ ಚೇಂಜ್ ಆಗವ್ರೆ, ಸರಿನಾ? ತಲೆ ಕೆಡ್ಸ್ಕೊಬೇಡ, ಕೇಳು.
ಈಗ ಲಾಸ್ಟ್ ಟೈಮ್ ಅಲ್ಲಿ ಜಗಳ ಮಾಡೋದು
ಆಗಿದ್ ಆಗೋಯ್ತು ಬಿಡಿ ಮಾವ, ಹೋಗ್ಲಿ. ಇಲ್ಲ ಮಾತಾಡಿ, ಫೋನ್ ಎತ್ತಿಡಿ.
ಹೇಳದ್ನಲ್ಲ ಇನ್ನೇನ್ ಕರ್ಕೊಂಡು ಹೋಗ್ತೀನಿ ಬಿಡಿ ಅಂತ. ಅಯ್ಯೋ ಕೆಲಸ ಮಾಡೋ ಟೈಮ್ ಕೆಲಸ ಮಾಡೋದು ಬಿಡಿ.
ಅವಳು ಫಸ್ಟ್ ಅವಳು ಏನ್ ಮಾಡ್ತೀರಾ?
ಸರಿ, ಇವಾಗ ಆಯ್ತು ಬಿಡಿ, ನಾನೇ ನಿಮ್ ಜೀವನದಿಂದ ಹೋಗ್ತೀನಿ. ನಿಮ್ ಮೊದಲನೇ ಹೆಂಡ್ತಿನಿ ಏನ್ ಹೇಳ್ತೀರಾ ಇವಾಗ? ಅವ್ರಿಗೆ ವಿಷಯ ಹೇಳ್ಬಿಟ್ಟು ನಾನು ಹೋಗ್ತೀನಿ ಬಿಡಿ.
ಹ್ಮ್ ಸರಿ, ಫೋನ್ ಮಾಡ್ಕೊಡ್ಲಾ?
ಸರಿ ಆಯ್ತು. ಸರಿ, ಅದಕ್ಕಿಂತ ಮುಂಚೆ ಅದು Tharle Nanmaklu ಅಂತ ಚಾನಲ್ ಇದೆ, ಇದೆ ಜಸ್ಟ್ ಪ್ರ್ಯಾಂಕ್ ಮಾಡಿರೋದು,
ಕ್ಯಾಮ್ರಾ ದಯವಿಟ್ಟು ಕ್ಷಮಿಸ್ಬೇಕು ನೀವು.
ತಲೆನೋವು
ಸಾರಿ ಸರ್, ಸಾರಿ, ದಯವಿಟ್ಟು ಕ್ಷಮಿಸಿ, ಸರಿನಾ?
ಇಲ್ಲ ಇಲ್ಲ ಪರವಾಗಿಲ್ಲ.
ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ ಮಾಡಿರೋದು.
ಕಾಮಿಡಿ ಪ್ರೋಗ್ರಾಮ್ ನಮ್ದು, ಸರಿನಾ?
Thank you sir.
ಒಂದು ನಾಯಿ ಮಾಡ್ಬಿಡಿ ಸರ್ ಅಲ್ಲಿ.
ಹೆಂಗ ಅನ್ಸ್ತು? ನಂಬುದ್ರ ಆಕ್ಚುಲಿ?
ಅದೇ ನಂಬುದ್ರ ಅಂದ್ರೆ ಯಾರಪ್ಪ ಸಡನ್ ಆಗಿ ಈ ತರ ಬಂದ್ ತಲೆ ತಿಕ್ಕದ್ರಲ್ಲ, ನಾನೇ ಯಾವ್ದೋ ಟೆನ್ಷನ್ ಅಲ್ಲಿ ಇದೀನಿ ಅಂದ್ಬಿಟ್ಟು ಸುಮ್ಮನೆ ಇದ್ ಮಾಡ್ದೆ. ಅದಕ್ಕೆ ನಾನು ಅದಕ್ಕೆ ಸುಮ್ಮನೆ ಮಾತಾಡ್ಸೋದ ಬೇಡ, ಸುಮ್ಮನೆ ನಿಲ್ಲಿಸ್ಬಿಟ್ಟು ಸುಮ್ಮನೆ ನಮ್ ಕೆಲಸ ನಾವು ನೋಡ್ಕೊಳ್ಳೋಣ ಅಂತ ಫಿಕ್ಸ್ ಆಗಿದ್ದೆ. ಅಷ್ಟ್ರಲ್ಲಿ ನೀವೇ ಕಂಟ್ರೋಲ್ ಆಗ್ತದೆ.
ಈಗ ಅವ್ರು ಹೋಗಿದ್ರೆ ನನ್ ಕರ್ಕೊಂಡು ಹೋಗ್ತೀರಾ ಹಂಗಾರೆ?
ಇಲ್ಲ ನಿಲ್ಸ್ಬಿಡು, ಅವ್ರು ಹೋಗಲ್ಲ ಅಂತ ಗೊತ್ತಿತ್ತು, ಯಾರು ಯಾರು ಬಿಟ್ಟು ಹೋಗಲ್ಲ ಅಂತ.
ಹೌದು
ಇನ್ನೇನ್ ಮಾಡಕ್ಕಾಗತ್ತೆ, ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ. ಆ ತರದಾದ್ರು ತಡೆದಿಟ್ಬಿಟ್ರೆ ಅಟ್ಲೀಸ್ಟ್ ನಮ್ ಕೆಲಸ ಮಾಡಕ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ ಇದಾಗಿದೆ.
ಹೌದು, ನಿಜ ನಿಜ.
ಸರಿ ಸರ್, thank
ಸರಿ
ಸರಿ ಸರ್,
you.
Sir, ಸರಿ. ನೋಡಿ ಯೂಟ್ಯೂಬ್ ಅಲ್ಲಿ ನಮ್ದು ಇದೆ ನೋಡಿ.
Subscribe ಮಾಡಿ ಆಯ್ತಾ?
ಹಾ.